ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ, ಅಂದರೆ ಸಬ್ಸ್ಕ್ರೈಬ್ ಆಗದೇ ಹಾಗೆ ನೋಡ್ತಾ ಇದ್ದರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಒಂದು ಕಾರ್ಯಕ್ರಮ ಮತ್ತು ರಾಜ್ಯದ ಆ, ಅಂಗವಿಕಲರ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಮಾನ್ಯ ಆಯುಕ್ತರಾದಂಥ ದಾಸ್ ಸೂರ್ಯವಂಶಿ ಸಾಹೇಬರು ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಆ, ವರದಿಯನ್ನು ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಆ ಒಂದು ವರದಿ ತಮಗೆ ಪ್ರಸ್ತುತಪಡಿಸಿ ತಮ್ಮ ಜೊತೆಗೆ ವಿಷಯವನ್ನು ಹಂಚ್ಕೋತಾ ಇದ್ದೀವಿ, ತಾವೆಲ್ಲ ಗಮನಿಸಬೇಕು. ಆದರೆ ದಿನಾಂಕ ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ವಿಕಲಚೇತನರಿಗೆ ಉಚಿತ ಸಾಧನ ಸಲಕರಣೆಗಳ ವಿತರಿಸ್ ವಿತರಿಸಲಾಯಿತು. ಈ ಒಂದು ಕಾರ್ಯಕ್ರಮದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಶಿವಯೋಗೇಶ್ವರ ಮಹಾಸ್ವಾಮಿಗಳು, ಅಧ್ಯಕ್ಷತೆಯನ್ನು ಶ್ರೀ ರಮೇಶ್ ಬಿದ್ನೂರ್, ಉದ್ಘಾಟಕರು ಭೀಮಾಶಂಕರ್ ಹದನೂರ್ ಮತ್ತು ಮುಖ್ಯ ಅತಿಥಿಗಳು ಶ್ರೀ ದಾಸ್ ಸೂರ್ಯವಂಶ, ಮಾನ್ಯ ಆಯುಕ್ತರು, ರಾಜ್ಯ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರು, ಕರ್ನಾಟಕ ಸರ್ಕಾರ, ಬೆಂಗಳೂರು ಮತ್ತು ಶ್ರೀ ಶಿವ ಶಾಂತವೀರ ದಿವಾಕರ್, ಮುಖ್ಯಸ್ಥರು, ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯ, ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳಾದಂಥ ಶ್ರೀ ಜಗದೀಶ್ ಕೆ ಹಾಗೂ ಡಿ ಡಿ ಆರ್ ಸಿ ಸಿಬ್ಬಂದಿಗಳಾದಂಥ, ಅಂದರೆ ಬೆಂಗಳೂರು ನಗರ ಡಿ ಡಿ ಆರ್ ಸಿ ಅಂದರೆ ಜಿಲ್ಲಾ ಅಂಗವಿಕಲ ಪುನರ್ವಸತಿ ಕೇಂದ್ರದ ಸಿಬ್ಬಂದಿಗಳಾದಂಥ ಶ್ರೀ ಮಲ್ಲಿಕಾರ್ಜುನ ಹಿರೇಮಠ್, ಜೊತೆಗೆ ಶ್ರೀ ಸಂತೋಷ್ ತಲಕೇರಿ ಮತ್ತು ಶ್ರೀ ಪ್ರಜ್ಞಾಶೀಲ್ ಖ್ಯಾತನ್ ಮತ್ತು ಶ್ರೀ ರಾಹುಲ್ ಕುಬಕಡ್ಡಿ, ಸ- ಶ್ರೀ ಶ್ರೀಶೈಲ್ ಗೌಡ ಬಿರಾದರ್, ಶ್ರೀ ಭೀಮಾಶಂಕರ್ ಹಡ್ಪದ್ ಹಾಗೂ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಹಾಜರಿದ್ದು ಯಶಸ್ವಿಗೊಳಿಸಿದರು. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ರಾಜ್ಯ ಆಯುಕ್ತರಾದ ಶ್ರೀ ದಾಸ್ ಸೂರ್ಯವಂಶಿ ಅವರು ಐದು, ಆರು, ಏಳು ಡಿಸೆಂಬರ್ ತಿಂಗಳಲ್ಲಿ ನಡೆಯುವ ರಾಜ್ಯ ನೇರಳೆ ದಿನಾಚರಣೆಯನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲು ಜಿಲ್ಲಾ ಮಟ್ಟದ ವಿಶೇಷ ಚೇತನರಿಗೆ ಹಾಗೂ ಸಂಘ ಸಂಸ್ಥೆಗಳಿಗೆ ಆಹ್ವಾನವನ್ನು ನೀಡಿದರು ಮತ್ತು ಎಲ್ಲ ಕಚೇರಿಗಳಲ್ಲಿ ಮೂರು ದಿನಗಳ ನೇರಳೆ ಬಣ್ಣದ ದಿನಾಚರಣೆಯನ್ನು ವಿಶೇಷವಾಗಿ ಆಚರಿಸಲು ತಿಳಿಸಿದರು ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ವಿಶೇಷ ಚೇತನರು ಬರುವಂತೆ ತಿಳಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ವಿಶೇಷ ಚೇತನರಿಗೆ ಸಾಧನ ಸಲಕರಣೆಗಳನ್ನು ಆ, ಆ, ನೀಡಲಾಯಿತು. ನಿಜಶರಣ ಹಡಪದಪ್ಪಣ್ಣ ಸಂಸ್ಥೆಯವರು, ಪದಾಧಿಕಾರಿಗಳು ಹಾಗೂ ಅಧಿಕಾರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ವಿಶೇಷಚೇತನರಿಗೆ ಈ ಒಂದು ಸಾಧನ ಸಲಕರಣೆಗೆ ವಿತರಿಸಿ ವಿತರಿಸಿದರು. ಈ ಕಾರ್ಯಕ್ರಮ ಮೂಲ ಉದ್ದೇಶ ಅಂದರೆ ಶ್ರೀ ನಿಜಶರಣ ಹಡಪದಪ್ಪಣ್ಣ ದೇವಸ್ಥಾನ ಆರಾಧನಾ ಸಮಿತಿ ಚಾರಿಟಬಲ್ ಟ್ರಸ್ಟ್ ರಿಜಿಸ್ಟರ್ಡ್ ಬಿಜಾಪುರ ಅವರ ಮೊದಲನೇ ವಾರ್ಷಿಕೋತ್ಸವದ ಈ ಒಂದು ಶುಭ ಶುಭಗಳಿಗೆಯಲ್ಲಿ ವಿಕಲಚೇತನರಿಗೆ ಉಚಿತ ಸಾಧನ ಸಲಕರಣೆಗಳನ್ನು ವಿತರಿಸುವಂಥ ಈ ಕಾರ್ಯಕ್ರಮಕ್ಕೆ ರಾಜ್ಯ ಆಯುಕ್ತರ ಭಾಗಿಗಳಾಗಿ ಈ ಕಾರ್ಯಕ್ರಮದಲ್ಲಿ ಅನೇಕ ಅತಿಥಿ ಗಣ್ಯರು ಭಾಗವಹಿಸಿರುವುದಂತ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ಶಿವಯೋಗೇಶ್ವರ ಮಹಾಸ್ವಾಮಿಗಳು, ಆಮೇಲೆ ಮುಖ ಅಧ್ಯಕ್ಷತೆ ಶ್ರೀ ರಮೇಶ್ ಬಿದನೂರ್, ನಿರ್ದೇಶಕರು ಸಿದ್ದೇಶ್ವರ ಸಹಕಾರ ಬ್ಯಾಂಕ್ ವಿಜಯಪುರ ಹಾಗೂ ಉದ್ಘಾಟಕರು ಶ್ರೀ ಭೀಮಾಶಂಕರ್ ಹದನೂರ್, G D B D A ಅಧ್ಯಕ್ಷರು ಬಿಜಾಪುರ್, ಮುಖ್ಯ ಅತಿಥಿಗಳು ದಾಸ್ ಸೂರ್ಯವಂಶಿ, ರಾಜ್ಯ ಆಯುಕ್ತರು ಅಂಗವಿಕಲ ವ್ಯಕ್ತಿಗಳ ಆಯುಕ್ತರು ಶ್ರೀ ಶಿವಶಾಂತವೀರ್ ದಿವಾಕರ್ ಆ, ಮತ್ತು ಶ್ರೀ ಸೋಮಲಿಂಗ ಗೆಣ್ಣೂರ್, ಶ್ರೀ ಬಸವರಾಜ್ ಯಲಗಾರ್, ಶ್ರೀ ಜಗದೀಶ್ ಕೆ, ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ವಿಜಯಪುರ ಹಾಗೂ ಮಲ್ಲಿಕಾರ್ಜುನ ಹಿರೇಮಠ, ಸಂಸ್ಥಾಪಕ ದಿವ್ಯ ದೈವ ಫೌಂಡೇಶನ್ ಬೆಂಗಳೂರು ಆ, ಮತ್ತು ಶ್ರೀ ಆರ್ ಎ ಹಂಚನಾಳ್, ಹಿರಿಯ ಉಪನೋಂದಣಿ ಅಧಿಕಾರಿಗಳು ಕಲಬುರಗಿ ಹಾಗೂ ಅತಿಥಿಗಳು ಮಲ್ಲಿಕಾರ್ಜುನ ಗಡಿಗಿ, ಶ್ರೀ ಪ್ರೇಮಾನಂದಗೌಡ ಬಿರಾದಾರ್, ಕಲ್ಲು ದೇಸಾಯಿ, ರಾಹುಲ್ ಕುಬಕಡ್ಡಿ, ರವಿಕಾಂತ್ ಎಸ್ ಬ- ಬಗಲಿ, ಸಂತೋಷ್ ತಳಕೇರಿ, ಶ್ರೀಶೈಲ್ ಗೌಡ ಇ ಬಿರಾದಾರ್, ಪ್ರಜ್ಞಾಶೀಲ ಪ್ರದೀಪ್ ಕುಮಾರ್ ಖ್ಯಾತನ್, ಶ್ರೀ ನಾಗರಾಜ್ ನಾಡಗೌಡ ಆ, ಮತ್ತು ಡಾಕ್ಟರ್ ಶ್ರೀ ಭೀಮಾಶಂಕರ್ ಶರಣರು ಮನಗೂಳಿಯವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ವರದಿಯನ್ನು ಮಲ್ಲಿಕಾರ್ಜುನ್ ಹಿರೇಮಠ ಇವರು ಡಿ ಡಿ ಆರ್ ಸಿ ಪುನರ್ವಸತಿ ಕೇಂದ್ರದ ನೋಡಲ್ ಅಧಿಕಾರಿಗಳಾಗಿ ಇದು ಇದು ಸಿಬ್ಬಂದಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ನಮಸ್ಕಾರ, ಧನ್ಯವಾದಗಳು.
ಯಾರಿಗೂ ಒಂದು ರೂಪಾಯಿ ದುಡ್ಡು ಕೊಡೋದು ಬೇಕಾಗಿಲ್ಲ, ಉಚಿತವಾಗಿ ಸಿಗುತ್ತೆ. ನಮ್ಮ ಈ ಕಾರ್ಯಕ್ರಮ ವೇದಿಕೆ ಮೇಲೆ ಇದ್ದಾರೆ ನಮ್ಮ ಜಗದೀಶ್ ಸರ್ ಇದ್ದಾರೆ, ಜಿಲ್ಲಾ ಕಲ್ಯಾಣಾಧಿಕಾರಿಗಳಿದ್ದಾರೆ, ನಮ್ಮ ಪ್ರಶಾಂತ್ ಇದ್ದಾರೆ, ಎಫ್ ಡಿ ಅವರು ನಮ್ಮ ಕೇಂದ್ರ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವಾಗ ಎರಡು ದಿನ ಆಯ್ತು ಇಲ್ಲೇ ಚಾರ್ಜ್ ಹಾಕೊಂಡಿದ್ದಾರೆ. ಅವ್ರಿಗೆ ನಮ್ಮ ಇಲಾಖೆ ಕಾರ್ಯಕ್ರಮಗಳ ಜೊತೆಯಲ್ಲಿ ಸಂಘ ಸಂಸ್ಥೆಯವರು ಒಗ್ಗೂಡಿದ್ರೆ ಹೋಗಿ ಕೇಳಿದ್ರೆ ಆಮೇಲೆ ಪ್ರತಿ ವರ್ಷನೂ ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಬಿಡ್ತಾರೆ. ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಬಿಟ್ಟಿದ್ದು ಲಿಮಿಟೆಡ್ ಇರುತ್ತೆ. ಲಿಮಿಟೆಡ್ ಅಂದ್ರೆ ಇಷ್ಟು ಜನಕ್ಕೆ ಸಾಧನ ಸಲಕರಣೆ ಕೊಡ್ಬೇಕಂತ ಇರುತ್ತೆ ಸಂಘ ಸಂಸ್ಥೆಯಿಂದ. ಆಮೇಲೆ ಐದು ಪರ್ಸೆಂಟ್ ಐದು ಪರ್ಸೆಂಟ್ ವಿಶೇಷ ಚೇತನರಿಗೆ ಅಂತ ಸರ್ಕಾರ ಕಚೇರಿಗಳಲ್ಲಿ ಇರುತ್ತೆ, ಅದನ್ನು ಉಪಯೋಗ ಮಾಡ್ಕೋಬೇಕು. ನಮ್ಮ ಅಲಿಪುತ್ಸವ ಅನ್ನೋದು ಭಾರತ ಸರ್ಕಾರದ್ದು, ಇಲ್ಲೇ ಅಸೆಸ್ಮೆಂಟ್ ಮಾಡಿಬಿಟ್ಟು ಇಲ್ಲೇ ಸಾಧನ ಸಲಕರಣೆಗಳನ್ನು ಕೊಡುವಂಥದ್ದು ಮುಂದಿನ ದಿನಗಳಲ್ಲಿ ಮಾಡೋಣ. ಆ, ಹೆಚ್ಚಿನ ಮಾ- ಹೆಚ್ಚಿಗೆ ನಾವು ಮಾತಾಡೋದಿಲ್ಲ. ಏನ್ ನಾವು ನಿಮ್ಗೆ ಹೇಳ್ಬೇಕು ಅದು ನಮ್ಮ ದಿವಾಕರ್ ಸರ್ ಆಗ್ಬೋದು, ನಮ್ಮ ಯಾಕೆ ಕಮಿಷನರ್ ಸರ್ ಹೇಳಿದ್ದಾರೆ. ಇಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.